ನ್ಯಾಯವ ಮೆರೆಸುವ ಈ ಜಗವೊಂದು ನ್ಯಾಯಾಲಯ, ಅದರ ಅಧಿಕಾರಿ ಅವನೇನಯ್ಯ.
ಅಯ್ಯೋ ಅಯ್ಯೋ ದೇವರೇ, ಈ ಯಜಮಾನ ರಾಮಲಿಂಗಪ್ಪನ ಪರಿಸ್ಥಿತಿಯನ್ನು ನೋಡಿ ನಗ್ತಾ ಇದೆಯಾ ತಂದೆ? ನಗು ನಗು. ನಾ ಮಾಡಿದ ಕರ್ಮವೂ ನನ್ನನ್ನು ಬೆಂಬಿಡದೆ ಕಾಡುತ್ತಿರುವಾಗ ನೀನು ತಾನೇ ಏನು ಮಾಡಲು ಸಾಧ್ಯ? ಏನು ತಪ್ಪು ಮಾಡದ ನನ್ನ ಮಗ ಸೊಸೆಯನ್ನ ಈ ಮನೆಯಿಂದ ನಿರ್ದಾಕ್ಷಿಣ್ಯವಾಗಿ ಹೊರಹಾಕಿದೆ. ನಾನು ಮಾಡಿದ ಪಾಪವೇ ನನ್ನನ್ನು ಬೆಂಬಿಡದೆ ಕಾಡುತ್ತಿರುವಾಗ ನೀನ್ ತಾನೇ ಏನ್ ಮಾಡ್ತೀಯ ಭಗವಂತ? ನನ್ನ ಅಧಿಕಾರ ದುರಹಂಕಾರ ಮದದಿಂದ ನನ್ನ ಮಗನನ್ನು ನಾನೇ ಕೈಯಾರ ಹೊರಹಾಕಿಬಿಟ್ಟೆ. ಆದರೆ ಇಂದು ನಾನು ಮುದ್ದಾಗಿ ಸಾಕಿದ ಮಗನೇ ನನ್ನನ್ನು ಮನೆಯಿಂದ ಹೊರಹಾಕಿದ. ಹಿಂದಿನ ಕಾಲದಲ್ಲಿ ತಂದೆ ತಾಯಿ ಮಾಡಿದ ತಪ್ಪಿಗೆ ಮಕ್ಕಳು ಶಿಕ್ಷೆ ಅನುಭವಿಸ್ತಾ ಇದ್ರಂತೆ. ಆದರೆ ಇದು ಕಲಿಯುಗದ ಕೊನೆಗಾಲ. ನಾವು ಮಾಡಿದ ತಪ್ಪಿಗೆ ನಾವೇ ಶಿಕ್ಷೆ ಅನುಭವಿಸ್ಬೇಕು. ಲೋ ಮಗನೇ ಜಗದೀಶ, ಈ ನಿನ್ನ ಕೆಟ್ಟ ದಾರಿದ್ರ್ಯ ಹೀನ ತಂದೆಯನ್ನ ದೂರದಿಂದಲೇ ಕ್ಷಮಿಸಿ ಬಿಡು ಮಗನೇ, ಕ್ಷಮಿಸಿ ಬಿಡು. ಓ ರುದ್ರೇಶ, ನಾನು ಸತ್ತಾಗ ನೀನು ಪಿಂಡ ಪ್ರದಾನ ಮಾಡಲೆಂದು ಮುದ್ದು ಮುದ್ದಾಗಿ ಸಾಕಿ ಬೆಳೆಸಿದ್ದೀನಲ್ಲೋ. ಆದರೆ ನೀನು ನನಗೆ ಕೊಟ್ಟ ಬಹುಮಾನ ಮನೆಯಿಂದ ಹೊರ ಹಾಕಿದ್ದು. ಬೇಷ್ ಮಗನೇ ಬೇಷ್. ಇದ್ದರೆ ಇರಬೇಕು ನಿನ್ನಂತ ಮಕ್ಕಳು ಪ್ರತಿಯೊಬ್ಬ ತಂದೆ ತಾಯಿಗಳಿಗೂ. ಮುತ್ತು ಕೊಡು ಹೆಣ್ಣು ಪಕ್ಕಕ್ಕೆ ಬಂದಾಗ ಎತ್ತ ತಂದೆಯನ್ನೇ ಹೊರಗೆ ಹಾಕಿದೆಯಲ್ಲೋ.
ಅಯ್ಯೋ, ನಿನ್ನನ್ನು ಸಾಕುವ ಬದಲು ಎರಡು ತೆಂಗಿನ ಮರಗಳನ್ನಾದ್ರೂ ಸಾಕಿದ್ರೆ ಸಾಯೋ ಗಳಿಗೆನಲ್ಲಿ ಎರಡು ಎಳ್ನೀರಾದ್ರೂ ಕೊಡ್ತಿದ್ವಲ್ಲೋ. ಆದರೆ ನಿನ್ನನ್ನು ಸಾಕಿದ್ದಕ್ಕೆ ನನಗೆ ಕಣ್ಣೀರು ಕಣ್ಣೀರು ಕಣ್ಣೀರು. ಹೇ ಜಗದೀಶ್ವರ, ಎಲ್ಲವೂ ನಿನಗೆ ಅರ್ಪಿತವಾಗಲಿ ತಂದೆ, ಅರ್ಪಿತವಾಗಲಿ.
ಯಾರಿಗೆ ಯಾರ.